ಒಬ್ನ ಬರ್ತೇನಂದ ಕುಂತ್ಕೊಳ್ದಾಗ ಮಾತಾಡೋನು, ಊರಾಗ ಬೇಡ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ನೂಲ್ವಿ ಎತ್ತಿನ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಗುರುವಾರ ನೂಲ್ವಿಯಲ್ಲಿ ಎತ್ತಿನ ಪೇಟೆ ಆಗುತ್ತೆ. ಬೆಳಗ್ಗೆ ಬೆಳಗ್ಗೆ ಹತ್ತು ಗಂಟೆಯಿಂದನೇ ಈ ಸಂತೆ ಶುರುವಾಗುತ್ತೆ. ಹೆಚ್ಚು ಕಮ್ಮಿ ಸಾಯಂಕಾಲ ಮೂರುವರೆ ನಾಲ್ಕು ಗಂಟೆವರೆಗೂ ಈ ಪೇಟೆ ನಡೀತೆ ನೋಡಿ. ಬನ್ನಿ, ಇವತ್ತಿನ ಸಂತೆಯಲ್ಲಿ ಯಾವೆಲ್ಲ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳು ಅದಾವ, ಏನು ಹೇಳ್ತಾರೆ ಕೇಳೋಣ.
ಹೋಗ್ಯಾನಿ ಹೋಗ್ಯಾನಿ
ಯಾವ್ರಣ್ಣ ಎತ್ತುಗಳು?
ನಾ ಅದ್ರ ಮುಂಚೆನ
ಅದ್ರ ಗುಂಚಿನ ಅಲ್ಲಾಗೇನವ್ರಿ ಇವು?
ಬೇಡ ಬೇಡ ಕಡದ್ ಬಾರ್ ಸಾವು ಮಾಡೋಣ.
ಸಾವು ಮಾಡ್ಯಾವ. ವ್ಯಾಪಾರ ಏನು ಹೇಳಿರಿ?
ಒಂದು ಇಪ್ಪತ್ತು
ಒಂದು ಇಪ್ಪತ್ತು. ಗಳಕ್ಕೆ ಹೆಂಗದವಣ್ಣ?
ಖಾತ್ರಿ ಅದ ಅಲ್ಲ.
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ ಅದಾವ.
ಎರಡು ಕಡೆ ಅದಾವ್ರಿ. ಬಿಡಿದ್ರಣ್ಣ ಫೈನಲ್? ಒಂದು ಹತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
Six three six two seven three double zero two one.
ಹಾಂ, ಒಂದು ಹತ್ತು ಫೈನಲ್ ಅಣ್ಣ. ಯಾವ್ರಣ್ಣ ಎತ್ತುಗಳು?
ತ್ರೀ ಅದಾವ್ರಿ.
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ ಬೇಕಾ ಹೋಗಿ ನೋಡ್ಬೋದು.
ಓಕೆ, ಈಗ ಸದ್ಯಕ್ಕೆ ಒಂದು ಕಡೆ ಅದಾವ್ರಿ. ವ್ಯಾಪಾರ ಏನು ಹೇಳಿರಣ್ಣ?
ಒಂದು ಮೂವತ್ತು ಹೇಳಿ
ಒಂದು ಮೂವತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಮೂವತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಬಿಡೋದ್ರಣ್ಣ ಫೈನಲ್
ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ.
ಒಂದು ಅಂದಾಜು
ಒಂದು ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ
ಒಂದು ಇಪ್ಪತ್ತರ ತನಕ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಐತ್ರಿ.
ಹೇಳಿ.
Eight seven four six double nine one five six nine.
ಹಾಂ, ನಿಮ್ಮ ಹೆಸರಣ್ಣ?
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ, ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲ್ವಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಯಾವ್ರಣ್ಣ ಎತ್ತುಗಳು?
ಗಬ್ಬರ್.
ಗಬ್ಬೂರು. ಇವು ಹಲ್ಲಾಗೇನವ್ರಿ?
ಅರಳದವ.
ಆರಲ್ಲು. ಗಳಕ್ಕೆ ಹೆಂಗದವಣ?
ಒಳ್ಳೆ ಖಾತ್ರಿ ಅದಾವ.
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಒಂದ ಕಡೆ.
ಹೆಂಗದ ಹಂಗೇನಾ?
ಹೆಂಗದಾವ?
ಏನು ಹೇಳ್ತೀರಿ ವ್ಯಾಪಾರ?
ಒಂದು ಇಪ್ಪತ್ತು ಹೇಳ್ತಾರ.
ಒಂದು ಇಪ್ಪತ್ತು.
ಒಂದು ಹತ್ತು ಬಂದು.
ಬಿಡೋದಣ್ಣ? ಒಂದು ಹತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ? ಹೇಳಿ.
Nine double eight six two one zero seven five.
ಹಾಂ ಹಾಂ Seven five three. Friends, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಒಳ್ಳೆ ಮೈಕಟ್ಟು ಎತ್ತುಗಳದ ನೋಡ್ರಿ. ಯಾವ್ರು ಅಣ್ಣ? ಮಿಶ್ರಿಕೋಟಿ. ಅಣ್ಣವ್ರು ಇದ್ದಾರೆ, ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ ಇಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ? ಅಶೋಕ್ ಅವರಾ? ಎತ್ತಿನ ವ್ಯಾಪಾರ ಮಾಡ್ತೀರಣ್ಣ? ಇಲ್ಲಿ ಪ್ರತಿ ವಾರ ಇರ್ತೀರಿ. ಎಷ್ಟು ಜೋಡಿ ತಂದಿರಣ್ಣ ಈ ವಾರ? ನಾಲ್ಕು ಜೊತೆ. ಈ ಜೋಡಿ ಏನು ಹೇಳ್ತೀರಣ್ಣ ವ್ಯಾಪಾರ? ಒಂದು ಅರವತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಅರವತ್ತು ಸಾವಿರ ಹೇಳ್ತಾರೆ ನೋಡ್ರಿ. ನೀವು ಮೂಡ್ಲ ಅಣ್ಣ? ಅಲ್ಲಾಗೇನವ್ರಿ? ಕಡೆಯಲು. ಬಿಡೋದ್ರಣ್ಣ ಫೈನಲ್? ಬಿಡೋದು ಒಂದು ನಲ್ವತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ನಲ್ವತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಹೇಳಿ ವ್ಯಾಪಾರ.
ಇದಕ್ಕೆ ಐವತ್ತು ಹೇಳ್ತಿ.
ಐವತ್ತೈದು. ಇದು ಅಲ್ಲಾಗ್ರಿ?
ಅಲ್ಲಿ ಮಾಡೈತಿ ಇದು.
ಇದು ಗಳಕ್ಕೆ ಹೆಂಗೈತೆ ಕಾಕ?
ಚಲೋ ಐತಿ.
ಬಿಡೋದ್ರಿ ಕಾಕ ಫೈನಲ್?
ನಲವತ್ತೈದಾರು ಕೊಡುದು.
ನಲ್ವತ್ತೈದು ಸಾವಿರ. ಫ್ರೆಂಡ್ಸ್, ಇದು ಒಂಟಿ ಹತ್ತು ನಲ್ವತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಇವು ಯಾರು ಅಣ್ಣ ಎತ್ತು? ಅಷ್ಟು ನಿಂಬೇನಾ? ಅಲ್ಲಾಗೇನವ್ರು? ಹೊಸಬಾಯಿ. ವ್ಯಾಪಾರ ಏನು ಹೇಳಿರಿ? ವ್ಯಾಪಾರ ಎಪ್ಪತ್ತಾರು. ಬಿಡೋದ್ರಣ್ಣ? ಬಿಡೋದು ಅರವತ್ತೈದರ ತನಕ ಬಿಡ್ತೀರಾ? ಅರವತ್ತೈದು ಅರವತ್ತೆರಡು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡ್ರಿ. ಈ ಜೋಡಿ ನಿಂಬೆ ಅಣ್ಣ? ಈ ಜೋಡಿ ಏನು ಹೇಳ್ತಾರಣ್ಣ? ಒಂದು ಹತ್ತು. ಇವು ಅಲ್ಲಾಗ್ರಿ? ಕಡೆಯಲು. ಗಳಕ್ಕೆ ಹೆಂಗದವಣ? ರೂಢಿ ಎರಡು ಕಡೆನಾ ಒಂದು ಕಡೆನಾ? ವ್ಯಾಪಾರ ಒಂದು ಹತ್ತಣ್ಣ. ಬಿಡೋದು ತೊಂಬತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ತೊಂಬತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇಷ್ಟೊಂದು ಎತ್ಕೊಂಡು ತಂದಿದ್ದಾರೆ ಅಣ್ಣವ್ರು ಇಲ್ಲಿ. ಮೊಬೈಲ್ ನಂಬರ್ ಒಂಬತ್ತು ಡಬಲ್ ಜೀರೋ ಎಂಬತ್ತೆರಡು ಜೀರೋ ನಾಲ್ಕು ಎರಡು ನೂರ ತೊಂಬತ್ತೊಂದು.
ಒಂಬತ್ತು ಡಬಲ್ ಜೀರೋ ರೀ ಎಂಬತ್ತೆರಡು ಜೀರೋ ನಾಲ್ಕು ಎರಡು ನೂರ ತೊಂಬತ್ತೊಂದು.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಎತ್ತು ಇದೆ ನೋಡ್ರಿ. ಒಂಟಿ ಎತ್ತು ಆಮೇಲೆ ಒಂದು ಒಂದು ಜೋಡಿ ಊರುಗಳು ಅದಾವ ನೋಡ್ರಿ. ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಯಾವ್ದಣ್ಣ ಎತ್ತದು? ಬಿಸಿರುಕೋಟಿ. ಅಲ್ಲ ಏನೈತಣ್ಣ ಇದು?
ಎಲ್ಲ ಹೊಸಬ ಐತಿ.
ಹೊಸಬಾಯಿ. ಒಂಟಿ ಅದಣ್ಣ ಇದು?
ಒಂಟಿ ಐತಿ.
ಏನು ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ ಎಪ್ಪತ್ತೆಂಟು ಹೇಳ್ತೇನೆ.
ಎಪ್ಪತ್ತೆಂಟು ಸಾವಿರ. ಗಳಕ್ಕೆ ಹೆಂಗೈತಣ್ಣ ಇದು?
ಬೆಳಕು ಸೀದಾ ಭಾಳ ಐತಿ ಎರಡು ಕಡೆ.
ಎರಡು ಕಡೆ ಐತಿ ರೀ. ಬಿಡೋದಣ್ಣ ಫೈನಲ್?
ಈಗ ಒಂದು ಅರವತ್ತೈದು ಅರವತ್ತೆಂಟು ಆರು.
ಅರವತ್ತೈದರ ತನಕ ಬಿಡ್ತೀರಾ? ಫ್ರೆಂಡ್ಸ್, ಇದು ಒಂಟಿ ಹತ್ತು ಅರವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇನ್ನೊಂದು ಜೋಡಿ ಊರುಗಳು ಅದಾವ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಇವು ಅಲ್ಲಾಗೇನವ್ರಿ ಅಣ್ಣ?
ನಾಲ್ಕಲ್ರಿ.
ಎರಡು ನಾಲ್ಕಲ್ಲ.
ಎರಡು ನಾಲ್ಕು.
ಇವು ಗಳಕ್ಕೆ ಹೆಂಗದವಣ್ಣ?
ಬೆಳಕು ಎರಡು ಕಡೆ ಅದ.
ಎರಡು ಕಡೆ ಅದಾವ ಅಂತ ನೋಡ್ರಿ. ಇವು ಹಳ್ಳಿ ಕರ್ದಾಗ ಬರ್ತಾವಣ್ಣ?
ಹಳ್ಳಿಕಾರ್.
ಏನು ಹೇಳ್ರಣ್ಣ ವ್ಯಾಪಾರ?
ಇವಕ್ಕೆ ಒಂದು ಐದು ಹೇಳ್ರಿ.
ಒಂದು ಲಕ್ಷ ಐದು ಸಾವಿರ. ಬಿಡೋದಣ್ಣ ಫೈನಲ್?
ಒಂದು ತೊಂಬತ್ತೆರಡು ತೊಂಬತ್ತೈದರ ಮಟ್ಟ ಐತಿ.
ತೊಂಬತ್ತೆರಡರ ತನಕ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ ತೊಂಬತ್ತೆರಡು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಐದು ಎಪ್ಪತ್ತೊಂಬತ್ತು ಎಪ್ಪತ್ತೈದು ಎಂಬತ್ನಾಲ್ಕು ಇಪ್ಪತ್ತೊಂಬತ್ತು ಎಪ್ಪತ್ತೆರಡು.
ಹೇಳಿ. ಹಾಂ ಹಾಂ ಇಲ್ಲಿ ವಾರ ವಾರ ಇರ್ತೀರಣ್ಣ?
ವಾರ.
ಯಾವ್ರಣ್ಣ ಎತ್ತುಗಳು?
ಗಂಟೆ ಕೊಪ್ರಿ.
ಭಾಗ್ಯನಗರ ಕೊಪ್ಪ ಅಂತ ನೋಡ್ರಿ. ಇವು ಅಲ್ಲಾಗೇನವ್ರಣ್ಣ?
ಬಾಯ್ ಮಾಡ್ಯಾವ್ರಿ.
ಹೊಸಬಾಯಿ. ಏನು ಹೇಳ್ತೀರಣ್ಣ ವ್ಯಾಪಾರ?
ಒಂದು ಐವತ್ತು ರೀ.
ಒಂದು ಲಕ್ಷ ಐವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಐವತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಗಳಕ್ಕೆ ಹೆಂಗದವಣ್ಣ?
ಬೆಳಗ್ಗೆ ಬೇಸಿದವ್ರಿ.
ರೂಢಿ ಎರಡು ಕಡೆ ಅದಾವ. ಓಕೆ, ಬಿಡೋದ್ರಣ್ಣ ಫೈನಲ್?
ಒಂದು ಇಪ್ಪತ್ತೈದು ಬಂದು ಬಿಡುದ್ರಿ.
ಒಂದು ಇಪ್ಪತ್ತೈದು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಆಯ್ತು ರೀ.
ಹೇಳಿ.
ತೊಂಬತ್ತೈದು ಹದಿಮೂರು
ತೊಂಬತ್ತೈದು ಹದಿಮೂರು
ಹದಿನಾಲ್ಕು ತೊಂಬತ್ತೊಂದು ಅರವತ್ತೊಂದು.
ಹದಿನಾಲ್ಕು ತೊಂಬತ್ತೊಂದು ಅರವತ್ತೊಂದು. ನಿಮ್ಮ ಹೆಸರಣ್ಣ?
ಹದಿನೈದು ಸಾವಿರ.
ಅಜರೇ ಸಾಬ್. ರೈತರಣ್ಣ?
ಹೌದು ರೀ.
ರೈತರು ಎತ್ತುಗಳು ನೋಡ್ರಿ. ಚಕಡಿ ನಿಮ್ಮದೇ ಅಣ್ಣ?
ಹೌದು ರೀ.
ಚಕಡಿ ತೊಗೊಂಡು ಬಂದಿರಿ. ಓಕೆ, ಏನು ಹೇಳ್ತೀರಣ್ಣ ವ್ಯಾಪಾರ? ವ್ಯಾಪಾರ ಏನು ಹೇಳಿರಿ? ಒಂದು ಹದಿನೈದು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹದಿನೈದು ಸಾವಿರ ಹೇಳ್ತಾರೆ ನೋಡ್ರಿ. ಇವು ಅಲ್ಲಾಗೇನವ್ರಿ?
ನಾಲ್ಕಲ್ಲ ಒಂದು ಹಲ್ಲು ಹಚ್ಚಿಲ್ರಿ.
ಒಂದು ಇದು ನಾಲ್ಕಲ್ಲಣ್ಣ? ಇದು ಅಲ್ಲಿ ಮಾಡಿಲ್ವಾ?
ಗಳಕ್ಕೆ ಹೆಂಗದವಣ?
ಕಳೆಗೆ ಚೆನ್ನಾಗಿದಾವೆ.
ರೂಢಿ ಎರಡು ಕಡೆನಾ ಒಂದು ಕಡೆನಾ ಇವು?
ಇವು ಎರಡು ಕಡೆ ರೀ.
ಎರಡು ಕಡೆ ಬರ್ತಾವ್ರಿ. ಆಯಾದ್ಗಿದೇನಿಲ್ಲ.
ಏನು
ಬಿಡೋದ್ರಣ್ಣ ಫೈನಲ್?
ಏನೆಲ್ಲ ತೊಂಬತ್ತರ ಒಳಗೆ ಕೊಡಲ್ಲ ರೀ, ಮ್ಯಾಗಿನ ವ್ಯಾಪಾರ.
ತೊಂಬತ್ತರ ಮೇಲೆ.
ಹ್ಞೂ
ಓಕೆ ಫ್ರೆಂಡ್ಸ್, ಈ ಜೋಡಿ ತೊಂಬತ್ತು ಸಾವಿರ ಮೇಲೆ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡಿರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಹಾಂ.
ಇಲ್ಲಿ ಬರ್ರಿ ಒಂದು ಹೇಳಣ್ಣ ಮೊಬೈಲ್ ನಂಬರ್.
ಎಪ್ಪತ್ತು ಇಪ್ಪತ್ತಾರು ತೊಂಬತ್ತೇಳು ಇಪ್ಪತ್ತೆಂಟು ಹದಿಮೂರು.
ಎಪ್ಪತ್ತು ಇಪ್ಪತ್ತಾರು ತೊಂಬತ್ತೇಳು ಇಪ್ಪತ್ತೆಂಟು ಹದಿಮೂರು. ನಿಮ್ಮ ಹೆಸರಣ್ಣ?
ಮಲ್ಲಿಕಾರ್ಜುನ.
ಮಲ್ಲಿಕಾರ್ಜುನ್. ತೊಂಬತ್ತರ ಮೇಲೆ ಫೈನಲ್ ಬಿಡ್ತೀರಣ್ಣ?
ಹಾಂ.
ಫ್ರೆಂಡ್ಸ್, ನೂಲಿಪೇಟೆಯಲ್ಲಿ ಈ ಥರ ಎಲ್ಲ ಎತ್ತುಗಳು ಬಂದವು ನೋಡ್ರಿ ಈ ವಾರ. ರೈತರಿಲ್ಲ, ಹಂಗಾಗಿ ತೋರಿಸ್ತಾ ಇದ್ದೀನಿ. ಯಾವ್ರಣ್ಣ ಎತ್ತುಗಳು? ಚಬ್ಬಿ. ಏನು ಹೇಳ್ತಾರಣ್ಣ ವ್ಯಾಪಾರ?
ಒಂದು ಇಪ್ಪತ್ತು ಹೇಳ್ತೇವೆ.
ಒಂದು ಇಪ್ಪತ್ತು. ಇವು ಹಲ್ಲಾಗ್ರಿ?
ಎರಡಲ್ಲ ನಾಲ್ಕಲ್ಲ ಅದಾವ.
ಎರಡಲ್ಲು ನಾಲ್ಕಲ್ಲು. ಗಳಕ್ಕೆ ಹೆಂಗದವಣ?
ಪಕ್ಕ ಸಾದ.
ರೂಢಿ ಎರಡು ಕಡೆನಾ ಒಂದು ಕಡೆನಾ?
ಒಂದು ಕಡೆ.
ಹೆಂಗದ ಹಂಗೇನಾ? ಬಿಡೋದ್ರಣ್ಣ ಫೈನಲ್?
ಒಂದರ ಮೇಲೆ ಬಂದ್ರೆ
ಒಂದರ ಮೇಲೆ. ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಮೇಲೆ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ? ಹೇಳಿ.
eight zero double two zero three one two.
ಯಾವ್ದಣ್ಣ ಊರಿ?
ಬೆಟ್ಟದೂರು.
ಬೆಟ್ಟದೂರು.
ಭಾಳ
ಹಾಂ, ಅಲ್ಲಾಗೇನೈತಣ್ಣ ಇದು?
ಆರಲ್.
ಆರಲ್ಲು. ಗಳೆ ಎಲ್ಲ ರೂಢಿ ಐತಣ್ಣ? ಗಳೆ ರೂಢಿ ಐತೆ. ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆನೂ ಹುಡ್ಕೋರಿ.
ಎರಡು ಕಡೆನೂ ಬರ್ತೈತ್ರಿ. ಏನು ಹೇಳ್ತೀರಿ ವ್ಯಾಪಾರ?
ಎಂಬತ್ತೈದು.
ಎಂಬತ್ತೈದು. ಬಿಡೋದಣ್ಣ ಫೈನಲ್? ಬಿಡೋದು ಬಿಡೋದ್ರಣ್ಣ ಫೈನಲ್?
ಫೈನಲ್ ರೀ, ಎಂಬತ್ತೈದು ಬಂದು ಬಿಡ್ತೀನಿ.
ಎಂಬತ್ತೈದು. ಎಂಬತ್ತರ ಮೇಲೆ ಫೈನಲ್ ಅಂತೀರಾ?
ಹ್ಞೂ.
ಓಕೆ. ಇದು ಜರ್ಸಿ ಮಿಕ್ಸ್ ಅದಣ್ಣ?
ಹಾಂ,
ಇದು ಹಲ್ಲಾಗ ಏನೈತ್ರಿ?
ಅದು ಸೇಮ.
ಎಷ್ಟೆಲ್ಲ ಆರಲ್ಲ ಐತೆ ಕಡೆ
ಆರಲ್ಲ.
ಆರಲ್ಲು.
ಇದು ರೀ.
ಅದು ಆರಲ್ಲ, ಅದು ಸೇಮ.
ಇದು ಗಳಕ್ಕೆ ಹೆಂಗೈತಣ್ಣ? ಚಲೋ ಐತೆ.
ಎರಡು ಹುಡ್ತಾನ ರೀ.
ಇವು ಎರಡು ಜೋಡಿನ ಅಂತೀರಾ?
ಹ್ಞೂ.
ಇದಕ್ಕೇನು ಹೇಳಿರಣ್ಣ ವ್ಯಾಪಾರ?
ಅದು ಒಂದು ಹದಿನೈದು.
ಒಂದು ಹದಿನೈದು ಸಿಂಗಲ್.
ಹ್ಞೂ.
ಬಿಡೋದಣ್ಣ ಫೈನಲ್?
ನಾವು ಸಾವಿರ ರೂಪಾಯಿ ಬಿಡುದು ರೀ.
ಹ್ಞೂ ಹ್ಞೂ ಹ್ಞೂ
ಯಾ ಇವು ಜೋಡಿ ಅಡ್ಡಿ ಇಲ್ಲಿ ಜೋಡಿ ಅದಾವ.
ಯಾವ್ರಣ್ಣ ಎತ್ತುಗಳು?
ಕೇಳಿ.
ನುಗ್ಗಿಕೇರಿ. ನುಗ್ಗಿಕೇರಿ ಅಂತ ನೋಡ್ರಿ. ನಿಂಬು ಅಣ್ಣ? ಹ್ಞೂ.
ವಿಡಿಯೋ ಮಾಡ್ತಾನಣ್ಣ.
ಹಲ್ಲಾಗೇನವ್ರಿ?
ಬಾಯ್ ಮೇಡಮ್.
ಹೊಸಬಾಯಿ. ಗಳಕ್ಕೆ ಹೆಂಗದವಣ್ಣ? ರೂಢಿ ಎರಡು ಕಡೆ ಅದ, ಒಂದು ಕಡೆನಾ? ಎರಡು ಕಡೆ ಬರ್ತಾವ್ರಿ ರೂಢಿ. ವ್ಯಾಪಾರ ಏನೇಂದ್ರಿ ಅಣ್ಣ? ಒಂದು ಹತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಬಿಡೋದ್ರಿ ಅಣ್ಣ ಫೈನಲ್? ಬಿಡೋದು ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಹಾಂ, ಸುದ್ದಿ ಬಂದ್ರಿ.
ಒಂದು. ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಸುದ್ದಾದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಅಣ್ಣ? ಹೇಳಿ.
ಒಂಬತ್ತೊಂದು ರೀ.
ಒಂಬತ್ತು ಒಂದು ಜೀರೋ ಎಂಟು ಮೂವತ್ತೈದು ಮೂವತ್ತೊಂಬತ್ತು ಜೀರೋ ಜೀರೋ ಎಂಟು.
ಜೀರೋ ಎಂಟು. ಮೂವತ್ತೈದು. ಮೂವತ್ತೊಂಬತ್ತು. ಜೀರೋ ಎಂಟು. ಜೀರೋ ಎಂಟು.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹೋರಿಗಳು ಅದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ ಅಣ್ಣ ಹೋರಿಗಳು?
ಬೆರವಾಡ.
ಸಿರಿವಾಡ. ಅಲ್ಲಾಗೇನೋ ಅಣ್ಣ
ಇದು ನಾಲ್ಕಲ್ ಐತ್ರಿ, ಅಲ್ಲ ಹಚ್ಚಲಿಲ್ಲ.
ಈ ಕಡೆ ನಾಲ್ಕಲ್ಲು, ಇದು ಹಾಲು ಮಾಡಿಲ್ಲ. ಗಳೆ ಎಲ್ಲ ರೂಢಿ ಅದಾವಣ್ಣ?
ಹಾಂ, ಚಕ್ಡಿ ಗಿಕ್ಡಿ ತಂದೇವ್ರಿ ಹುಡ್ಕೊಂಡು.
ಹಾಂ, ಚಕಡೆ ಅಷ್ಟೇ ಹೋಗ್ತಾವ ಅಂದ್ರೆ
ಅಯ್ಯೋ, ಗಳ್ಯಾಕ್ ಹೋಕಾವ್ರಿ. ಈಗ ಗಳ್ಯಾಕ ಹುಡ್ಯಾಡಿಲ್ಲ, ಈಗ ಚಕ್ಡಿ ಕೊಟ್ಟೊಂದೇವ್ರಿ.
ಗಳಕ್ಕೆ ಹೋಗ್ತಾವ್ರಿ. ಹಾಂ ಹಾಂ, ಗಳಕ್ಕೆ ಅಷ್ಟೊಂದು ರೂಢಿ ಇಲ್ಲ ಅಂತೀರ. ಏನು ಹೇಳ್ತೀರಣ್ಣ ವ್ಯಾಪಾರ?
ಇವಕ್ರಿ?
ಹಾಂ, ಬಿಡೋದ್ರಣ್ಣ ಫೈನಲ್?
ಹಾಂ ರೀ, ಎಂಬತ್ತೈದು ರೀ.
ಬಿಡು ಎಂಬತ್ತೈದು ಸಾವಿರ.
ಹ್ಞೂ ರೀ.
ಫ್ರೆಂಡ್ಸ್, ಈ ಜೋಡಿ ಎಂಬತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಈ ಜೋಡಿ ತೋರಿಸ್ತೀನಿ ನೋಡ್ರಿ ನಿಮಗೆ. ಫಸ್ಟು ಜೋಡಿ ಚೆನ್ನಾಗಿದೆ ನೋಡ್ರಿ.
ಸಾಲಿ ಕಲ್ಸಂತಾರ್ರಿ ಅವ್ರು. ನಿಮ್ಮನ್ನ ಏನ್ ಮಾಡ್ತೀರಿ, ಸಾಲಿ ಕಲ್ಸಂತಾರ ಅವ್ರು.
ಹಾಂ, ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ? ಯಾವೂರು? ಏನು ಹೇಳ್ತೀರಣ್ಣ ಈ ಜೋಡಿ?
ಒಂದು ಐವತ್ತು ರೀ.
ಒಂದು ಐವತ್ತು. ಸ್ವಲ್ಪ ಜೋರಾಗಿ ಮಾತಾಡ್ರಿ.
ಒಂದು ಐವತ್ತು ಜೋರಾಗಣ.
ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಐವತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಹಲ್ಲಾಗೇನವ್ರಿ ಅಣ್ಣ?
ಆರಲ್ಲ.
ಓಕೆ, ಹೊಸಬಾಯಿ ಅಂತ ನೋಡ್ರಿ. ಗಳಕ್ಕೆ ಹೆಂಗದವಣ?
ಚಲೋ ಅದಾವ.
ರೂಢಿ ಎರಡು ಕಡೆ ಅದಾವಣ.
ಎರಡು.
ಬಿಡೋದ್ರಿ ಅಣ್ಣ ಫೈನಲ್?
ಫೈನಲ್ ರೇಟ್ ಹೆಚ್ಚು ಕಮ್ಮಿ ಮಾಡೇ ಬಿಡ್ತೀವಿ.
ಒಂದು ಅಂದಾಜು ಒಂದು ನಲವತ್ತೈದು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ನಲವತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ? ಹೇಳಿ.
ಹೇಳಿ, ನಂಬರ್ ಹೇಳಿ.
Nine double zero eight three four five two three seven.
Nine double zero eight three four five two three seven. Okay, ಒಂದು ನಲವತ್ತೈದು ಫೈನಲ್ ಅಣ್ಣ. ಫ್ರೆಂಡ್ಸ್, ನೂಲಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಫ್ರೆಂಡ್ಸ್ ಫ್ರೆಂಡ್ಸ್ ನೂಲಿ ಎತ್ತಿನ ಸಂತೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಂದಿಗೆ. ನಮಸ್ಕಾರ.